ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಇದು ನಂದು ಮಂಗಳವಾರದ ವ್ಲಾಗ. ಬೆಳಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆದರೆ ಇದು ಎಲ್ಲ ಕೆಲಸ ಮುಗಿಸಿ ಮಾಡ್ಕೊಂಡಂಥದ್ದು. ಹಾಗಾಗಿ ನನ್ನ ಇವತ್ತಿನ ದಿನ ಹೆಂಗಿತ್ತಂತ ಹೇಳಿ ನೀವು ಇನ್ನು ಮುಂದೆ ನೋಡ್ಬೋದು. ಏನಂತ ಹೇಳಿದ್ರೆ, ನಂದು ಕೊಳ್ಳಾಗಿಂದ ತಾಳಿ ಕಟ್ಟಾಗೈತೆ ನೋಡ್ರಿ. ಅದು ಶಾರ್ಟ್ ತಾಳಿ ಬೆಸಸ್ಬೇಕು. ಈಗ ಒಂದ್ಸಲ ಹಂಗಾಗಿತ್ತು. ಆದ್ರೆ ಈಗ ಒಂದು ಮೂರು ನಾಲ್ಕು ವರ್ಷ ಆತ್ರಿ ಅದು ಕಟ್ಟಾಗಿ ಎಲ್ಲ ಸರಿ ಮಾಡಿಸಿದ್ದೆ. ಈಗ ಮತ್ತೆ ಹಂಗಾಗೈತೆ ನೋಡ್ರಿ. ಅದನ್ನೊಂದು ಸರಿ ಮಾಡ್ಕೋಬೇಕು. ಹಾಗಾಗಿ ಕೊಳ್ಳ ಹಳ ಹಳ ಅಂಥೇಳಿ ಅನ್ಸಾತೈತೆ ನೋಡ್ರಿ.
ಬಾಯ್ ಮಾಡಿ, ಬಾಯ್. ಟಾಟಾ ಮಾಡುವ ಅಣ್ಣಾಗ, ಟಾಟಾ ಮಾಡು. ಮಾಡೋದಿಲ್ಲ. ಹ್ಞೂ ಹ್ಞೂ ಪಾಪ ಭಾಳ ಆಡಿಸ್ತಿ ಮಧ್ಯಾಹ್ನ ಬಂದು ತಂಗಿನ.
ಸೈಕಲ್ ಇನ್ನೊಂದು ಇನ್ನು ಇನ್ನೂ ಬರ್ತಾರಲ್ಲ ಇಷ್ಟ.
ಹಾಂ,
ಅವು ಬಂದಿದ್ದ ಕೈ ಹಿಡ್ಕೊಂಡು.
ಇಷ್ಟರು ಕೂಡ ಬಂದಿದ್ರ? ಯಾರ್ಯಾರು ಬಂದಿದ್ರ? ಅವ್ರ ಅತ್ತಿ ಅವರು ಎಲ್ಲಾರು ಬಂದಿದ್ರನ? ಮತ್ತು ಅವ್ರು ಅವ್ಗೊಬ್ಬಗ ಬಿಟ್ಟು ಹೋದ್ರ ಅವ್ರು?
ಹಾಂ,
ಅವ್ಗೊಬ್ಬಗ ಬಿಟ್ಟು ಹೋದ್ರ?
ಇಲ್ಲ, ಗಿರ್ನಿ ಹಾಕತ್ತಿದ್ದ.
ಹಾಂ, ಇಲ್ಲೇ
ಆ ಚೀಲ ತಗೋತವ್ರು ಅವ್ರು ಅಂಟಿ ಹೋದ್ರ.
ಹಾಂ,
ಇಲ್ಲೇ ಆಟ ಆಟ ಆಡಕತ್ತಿ.
ಗಿರ್ನಿ ಹಾಕ್ಸಕ್ ಬಂದಿದ್ರ?
ಹಾಂ ಹಾಂ
ಗಿರ್ನಿಗೆ. ಹಾಂ, ಬಾ ಅನ್ಬೇಕಿಲ್ಲ ಮತ್ತು ಮನೆಗೆ
ಸರಿ.
ಅವ್ರ ಅಂಟಿಗೆ. ಅವ್ರು ಏನು ಕೇಳಿದ್ರು ನಿಂಗೆ?
ಅವನಿಗೆ ಕದ ಹಾಕೊಡ್ನಲ್ಲ, ಅವ್ರು ಅವ್ರು ಇಲ್ಲಿ ಬರಾತಿದ್ರ.
ಹಾಂ ಹ್ಞೂ ಹ್ಞೂ
ಅವ ಇಲ್ಲಿ ಬಂದ ಚೀಲ ತಗೊಂಡು ಹೋದ್ರ ಅವ್ರು.
ಹಾಂ
ಇಲ್ಲೇ ಬಂದಿರ್ತಿದ್ರು ಅವ್ರು, ಇಲ್ಲೇ ಮನೆ ಮುಂದೆ.
ಹ್ಞೂ ಬತ್ ಬಾ ಅನ್ಬೇಕಿಲ್ಲ ನೀ?
ಹಾಂ, ಯಾರಿಗೆ?
ಬಾ ಅನ್ಬೇಕಿಲ್ಲ ಮತ್ತೆ ಅವರಿಗೆ?
ಅವ ಇಲ್ಲಿ ಬಾ ಅವ ಅಷ್ಟ ಆಗ್ಯಾವ.
ಹ್ಞೂ, ಅಷ್ಟೇ ಆಗಕ್ಕೆ ಶುರು ಮಾಡ್ಯಾವ ಈಗ ಮಾವಿನಕಾಯಿ.
ಹಾಂ,
ಸಂಕ್ರಮಣ ಆತ. ಟಾಟಾ ಮಾಡ್ಸಜ್ಜುರಿ ಮಾಡ್ತಾ ಟಾಟಾ ಮಾಡ.
ಮಮ್ಮಿ ಮಮ್ಮಿ ಮಾವಿನಕಾಯಿ ತಂಬ್ರು.
ಹೋ ಹೋ ಹ್ಞೂ ಹ್ಞೂನಾ?
ಹಾಂ, ಅದು ಇದು ಮಾಡಾಕ ಏನದು
ಏನು
ಏನತ್ತರ ಅದು ಅರ್ತದ ಶೀಕರ್ಣಿ
ಶಿ ಅದು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡೋದು ಶ್ರೀಕರಣಿ,
ಯಾವಾಗ
ಇನ್ನೊಂದು ತಿಂಗಳು.
ಯಾವಾಗ ಬರ್ತಾವ?
ಹಾಂ,
ಯಾವಾಗ ಬರ್ತಾವ?
ಏನು
ಮಾವಿನಕಾಯಿ.
ಮಾಡ ಟಾಟಾ.
ಹಂಗೆ ಸುಜ್ಜುಗೆ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿದ್ದಾತ್ರಿ. ಈಗ ನಾನು ಏನಂತ ಹೇಳಿದ್ರೆ ಚೌಳಿಕಾಯಿ ಪಲ್ಯ ಮಾಡ್ಕೋಬೇಕಂತ ಹೇಳಿ ಈಗ ಚೌಳಿಕಾಯಿ ಪಲ್ಯನ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತಿದ್ದೆ ರೀ. ಅವನ್ನ ನಾವು ಆ ರೀತಿ ಹುರಿದು ಮಾಡುವಂಥದ್ದು, ಆಮೇಲೆ ಈ ಥರ ಗ್ರೇವಿ ಮಾಡ್ಕೊಂಡು ಮಾಡಿದ್ರಾತಂತ ಹೇಳಿ ನಾನು ಅದನ್ನು ಈ ರೀತಿ ಗ್ರೇವಿ ಎಲ್ಲ ಮಾಡಿಕೊಂಡೆ ನೋಡಿರಿ. ಅದಕ್ಕೇನಿಲ್ಲ, ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಟೊಮ್ಯಾಟೊ, ಸ್ವಲ್ಪ ಕೊಬ್ಬರಿ, ಜೀರಿಗೆ, ಉಪ್ಪು, ಅರ್ಶಿಣ ಪುಡಿ ಎಲ್ಲನೂ ನಾನು ಕೊತ್ತಂಬರಿ ಎಲ್ಲನೂ ಹಾಕಿ ಗ್ರೇವಿನ ಮಾಡ್ಕೊಂಡು ಫಸ್ಟಿಗೆ ಚೌಳಿಕಾಯಿನ ಈ ರೀತಿ ಹುರ್ಕೊಂಡು ಮಾಡುವಂಥದ್ದು ರೀ. ಈ ರೀತಿ ಗ್ರೇವಿ ಎಲ್ಲ ಹಾಕಿ ಮಾಡೋದಕ್ಕಿಂತ ಈ ಚೌಳಿಕಾಯಿ ಪಲ್ಯ ಹಂಗೆ ಮಾಡಿದ್ರೇ ನಂಗೆ ಚಲೋ ಅಂಥೇಳಿ ಅನ್ನಿಸ್ತೈತಿ. ಆದರೂ ಇರಲಿ ಅಂತ ಹೇಳಿ ಇದೊಂದು ಟೈಮ್ ಈ ರೀತಿ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ನಾನು ಇವತ್ತು ಈ ರೀತಿ ಮಾಡ್ಕೊಂಡೆ ರೀ. ಅದೇನಿಲ್ಲ, ಚಲೋ ಆಗಿತ್ತು. ಈ ರೀತಿನೂ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಹೆಂಗೆ ಅನ್ನಿಸ್ತೈತೆ ಅಂತ ಹೇಳಿ. ಯಾಕಂದ್ರೆ ಒಬ್ಬೊಬ್ರದ್ದು ಟೇಸ್ಟ್ ಒಂದೊಂದು ಥರ ಅಲ್ರಿ. ಒಬ್ಬೊಬ್ಬರಿಗೆ ಈ ರೀತಿ ಗ್ರೇವಿ ಎಲ್ಲ ಮಾಡಿ ಹಾಕಿ ಮಾಡಿದ್ರೆ ಚಲೋ ಅಂಥೇಳಿ ಅನ್ನಿಸ್ತೈತಿ. ಒಬ್ಬೊಬ್ಬರಿಗೆ ಹಂಗೆ ಎಲ್ಲನೂ ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲನೂ ಸಣ್ಣಗೆ ಕಟ್ ಮಾಡಿ ಮಾಡ್ಕೊಂಡ್ರೆ ಚಲೋ ಅಂಥೇಳಿ ಅನಿಸುವಂಥದ್ದು. ನಾನು ಒಂದೊಂದು ಟೈಮ ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲನೂ ಸಣ್ಣಗೆ ಕಟ್ ಮಾಡಿ ಮಾಡ್ಕೊಳ್ಳುವಂಥದ್ದು. ಹಂಗೆ ಇವತ್ತು ಯಾಕೋ ಈ ಇರಲಿ ಕೊಬ್ಬರಿ ಎಲ್ಲ ಇತ್ತಲ್ರಿ, ಒಂದು ಸ್ವಲ್ಪ ನೋಡು ಈ ಥರ ಗ್ರೇವಿ ಎಲ್ಲ ಮಾಡಿ ಹಾಕಿದರೆ ಹೆಂಗೆ ಆಕ್ಕತಿ ಅಂತ ಹೇಳಿ ಅಂದ್ಕೊಂಡು ಈ ರೀತಿ ಗ್ರೇವಿ ಎಲ್ಲ ಮಾಡ್ಕೊಂಡು ಫಸ್ಟ್ ಅವನ್ನೆಲ್ಲ ಚಲೋ ಹೊತ್ನ್ಯಾಗ ಹುರ್ಕೊಂಡು ಈ ರೀತಿನ ಮಾಡ್ಕೊಂಡಂಥದ್ದು ಚಲೋ ಅಂತೂ ಆಗಿತ್ತು ರೀ. ಹಂಗೆ ನಂದು ರೊಟ್ಟಿನ ಡೈಲಿ ನಮ್ಮದು ನಾಷ್ಟ ರೊಟ್ಟಿ. ಸೊ ಹಾಗಾಗಿ ನಾನು ಪಲ್ಯ ಎಲ್ಲ ಮಾಡಿ ಆದ್ಮೇಲೆ ಈ ರೀತಿ ಮತ್ತು ರೊಟ್ಟಿನ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತಿದ್ದೆ ನೋಡಿರಿ. ಹಂಗೆ ರೊಟ್ಟಿ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡೆ. ಅಷ್ಟೊತ್ತಿಗೆ ಅಂತಂದ್ರೆ ಗುಬ್ಬಿಗೆ ಹೆಂಗಂತಂದ್ರೆ ಈಗ ಆಕಿದೊಂದು ಸ್ವಲ್ಪ ರುಟೀನ್ ಹೆಂಗಂತಂದ್ರೆ, ನಾನೇನು ರೊಟ್ಟಿ ಮಾಡ್ತೀನಲ್ಲ ಅದನ್ನು ರೊಟ್ಟಿ ಆಕಿಗೆ ತಿನ್ನಿಸಿ ಮಲಗಿಸಿದ್ರೆ ಆಕೆ ಕೆಲಸ ಮುಗಿತೈತ್ರಿ. ಅಂದರೆ ಬೆಳಿಗ್ಗೆದ್ದು ಹಂಗೆ ನನ್ನ ರೊಟ್ಟಿ ಮುಗಿಸ್ಕೊಂಡು ಆಕಿಗೆ ರೊಟ್ಟಿ ತಿನ್ನಿಸಿ ಆಕಿಗೆ ಮಲಗಿಸಾದ್ಮೇಲೆ ನನ್ನ ಸೇಮ್ ಜಳಕ ಈಗ ಮತ್ತೆ ನಾನು ನಾಷ್ಟ ಮಾಡ್ಕೊಳಕತ್ತಿದ್ದೆ ನೋಡಿರಿ.
ಚಪ್ಪಲಿ ಸರಿ ಸರಿ ಹಾಕೋತೇನೆ. ಸರಿ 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 ಸರಿ, ನಾ ಹಾಕೋತೇನೆ ಬಿಡಿ. ಹ್ಞೂ, ಅಲ್ಲೇ ಇಡು, ಅಲ್ಲೇ ಇಡು, ಕೆಳಗೆ ಕೆಳಗಿಡು, ಕೆಳ ಇಲ್ಲಿ ಏ ಹಾಂ ಬಾ.
ಹಂಗೆ ಇದೇನಂತ ಹೇಳಿದ್ರೆ ನಾನು ನನ್ನ ಹಳೇದು ಒಂದು ವಿಡಿಯೋದಾಗ ನಿಮ್ಗೆ ತೋರಿಸಿದ್ದೆ. ಇಲ್ಲೆಲ್ಲನೂ ಇದ್ರ ಏನು ಪುಂಡಿ ಪಲ್ಯದ ಗಿಡ ಎಲ್ಲ ಎಷ್ಟು ಚಂದ ಬೆಳೆದಿದ್ದು ರೀ ಅವೆಲ್ಲ. ಅವನ್ನು ಯಾವುದೇ ದನ ಒಂದು ನಾವು ಇಲ್ದಾಗ ಬಂದೆಲ್ಲ ತಿಂದು ಹೋಗ್ಬಿಟ್ಟೈತೆ ನೋಡ್ರಿ ಎಲ್ಲ. ಈಗ ಮತ್ತದು ಸ್ವಲ್ಪ ಚಿಗ್ತಾವ ಈಗ, ಅವಾಗಂತೂ ಪೂರ ಖಾಲಿ ಆಗಿತ್ತು. ಹಿಂಗೆ ಆಕತ್ ನೋಡ್ರಿ, ಎಷ್ಟು ಚಂದ ಬೆಳೆಸಿರ್ತೈತೆ. ಅವಾಗ ಅವು ಬಂದೆಲ್ಲ ದನ ಎಲ್ಲ ಯಾವಾಗ ಬಂದಿದ್ವು ಏನೋ ಬಂದು ತಿಂದು ಹೋಗ್ಬಿಟ್ಟವ. ಅಂದ್ರೆ ಒಂದು ಕಡೆದು ಗೇಟ್ ಸರಿ ಐತಿ, ಎರಡು ಕಡೆ ಗೇಟ್ ಐತ್ರಿ ಅದು. ಒಂದು ಕಡೆದು ಗೇಟ್ ತೆಗ್ದಿದ್ದಿತ್ತಂದ್ರೆ ಅಲ್ಲಿಂದ ಬಂದು ಈ ರೀತಿ ಎಲ್ಲ ತಿಂದು ಹೋಗಿರ್ತಾವ. ಏನು ಅದನ್ನು ಬರೀ ಬೆಳೆಸೋದಾಗೈತೆ, ಅದಕ್ಕೇನು ಅದರಿಂದ ಏನು ಒಂದ್ಸಲನೂ ಪಲ್ಯ ಅಂತೂ ಮಾಡಲಿಲ್ಲ ನೋಡ್ರಿ, ಆ ರೀತಿ ಆಗೈತಿ. ಆಮೇಲೆ ಇಲ್ಲಿ ಸಣ್ಣದು ಇದು ಐತ್ರಿ, ಅದು ಹೆಗ್ಗಣ ಇದನ್ನು ಮಾಡಿತ್ತೋ ಏನೋ ಗೊತ್ತಿಲ್ಲ, ಆ ರೀತಿ ತೆಗ್ಗಾಗಿತ್ತು. ಹಂಗೆ ಗುಬ್ಬಿ ಎಲ್ಲ ಸ್ವಲ್ಪ ಆಟ ಆಡ್ಸ್ಕೊಂತ ಕುಂತಿದ್ದೆ ನೋಡ್ರಿ ಆಕಿಗೆ.
ನಾನು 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 ಇಲ್ಲೇ ಬಾ ಕುದ್ರಿ. ಹ್ಞೂ ಏನು ಮಾಡೋದ? ಹ್ಞೂ ಇಲ್ಲೇ ಬಾ, ಇಲ್ಲೇ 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 ಬಂಗಾರಿ. ಏ ಇಲ್ಲಿ ಬಾ. ಎಲ್ಲಿ ಎಲ್ಲಿ ಕುಂದ್ರನ್ ಹೇಳ ನಾವು? ನಾ ಎಲ್ಲಿ ಕುಂದಿರ್ಲಿ? ಎಲ್ಲಿ ಕುಂದಿರ್ಲಿ? ಹಾಂ, ಅಲ್ಲಿ ಕುಂದಿರ್ಲಿ. ಹ್ಞೂ ಭೂತತ್ರದು. ಸಾಕು ಸಾಕು.
ಕಳ್ಳ ಮರಿನಿ ಕಳ್ಳ ಮರಿ.
ಗುಬ್ಬಿ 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 ಗುಬ್ಬಿ. ನಾ ಹೊಕ್ಕ ನೋಡ್ದೆ ಬರ್ತಿಲ್ಲ ನೀವು ಒಳಗ?
ಇವತ್ತಿನ ನನ್ನ ಒಂದು ದಿನ ಈ ರೀತಿಯಾಗಿದ್ದಂಥದ್ದು. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ.
ನಾ ಹೊಕ್ಕನ? ಟಾಟಾ. ಓಯ್ ಟಾಟಾ.
ನೋಡಿದಂಥ ಎಲ್ರಿಗೂ thank you so much, bye, take care.
ಬಾ ಮತ್ತ ಬಾ. ನಾವ್ದ ಕದ ಹಾಕ್ತೇನೆ ನೋಡ್, ನಾ ಕದ ಹಾಕ್ತೇಂದ.